ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ನಲವತ್ತ ಏಳನೇ ಅಧ್ಯಾಯ ಒಂದರಿಂದ ಆರನೇ ವಚನವನ್ನ ಧ್ಯಾನ ಮಾಡಲಿದ್ದೇವೆ. ಐಗುಪ್ತ ದೇಶವು ನಿನ್ನ ಎದುರಿನಲ್ಲಿ ಇದೆ. ಈ ವಿಷಯದ ಕುರಿತು ನಾನು ನಿಮ್ಮೊಂದಿಗೆ ಮಾತನಾಡ್ತೇನೆ. ಆಗ ಯೋಸೇಫನು ಫರೋಹನ ಬಳಿಗೆ ಹೋಗಿ, ನನ್ನ ತಂದೆಯು ಅಣ್ಣ ತಮ್ಮಂದಿರು ದನ ಕುರಿಗಳನ್ನು ಸಮಸ್ತ ಆಸ್ತಿಯನ್ನು ತೆಗೆದುಕೊಂಡು ಕಾನಾನ್ ದೇಶದಿಂದ ಬಂದು ಗೋಷೆನ್ ಸೀಮೆಯಲ್ಲಿದ್ದಾರೆಂದು ಹೇಳಿ ತನ್ನ ಅಣ್ಣ ತಮ್ಮಂದಿರಲ್ಲಿ ಐದು ಮಂದಿಯನ್ನು ಕರೆದುಕೊಂಡು ಬಂದು ಫರೋಹನ ಸನ್ನಿಧಿಯಲ್ಲಿ ನಿಲ್ಲಿಸಿದನು. ಫರೋಹನು ನಿಮ್ಮ ಕೆಲಸವೇನು ಎಂದು ಅವರನ್ನು ಕೇಳಲು ಅವರು, ನಿನ್ನ ಸೇವಕರಾದ ನಾವು ನಮ್ಮ ಪೂರ್ವಿಕರ ಪದ್ಧತಿಯ ಮೇರೆಗೆ ಕುರಿ ಕಾಯುವವರು ಎಂದು ಹೇಳಿದನು. ಅದಲ್ಲದೆ ಅವರು ಅವನಿಗೆ, ಕಾನಾನ್ ದೇಶದಲ್ಲಿ ಬರೋ ಬರವು ಘೋರವಾದದ್ದರಿಂದ ನಿನ್ನ ಸೇವಕರ ದನ ಕುರಿಗಳಿಗೆ ಮೇವು ಸಿಕ್ಕಲಿಲ್ಲ, ಆದುದರಿಂದ ಈ ದೇಶದಲ್ಲಿ ಸ್ವಲ್ಪ ಕಾಲ ಇರಬೇಕೆಂದು ಬಂದಿದ್ದೇವೆ. ಸೇವಕರು ಗೋಷೆನ್ ಸೀಮೆಯಲ್ಲಿ ವಾಸ ಮಾಡುವಂತೆ ಅಪ್ಪಣೆಯಾಗಬೇಕು ಎಂದು ಕೇಳಿಕೊಂಡರು. ಆಗ ಫರೋಹನು ಯೋಸೇಫನಿಗೆ, ನಿನ್ನ ತಂದೆಯು ಅಣ್ಣ ತಮ್ಮಂದಿರು ನಿನ್ನ ಬಳಿಗೆ ಬಂದಿದ್ದಾರಷ್ಟೇ, ಐಗುಪ್ತ ದೇಶವು ನಿನ್ನೆದುರಿನಲ್ಲಿ ಅದೇ, ಅದರೊಳಗಣ ಉತ್ತಮ ಭಾಗದಲ್ಲಿ ನಿನ್ನ ತಂದೆಗೂ ನಿನ್ನ ಅಣ್ಣ ತಮ್ಮಂದಿರಿಗೂ ವಾಸಸ್ಥಾನವನ್ನು ನೇಮಿಸಬಹುದು. ಅವರು ಗೋಷೆನ್ ಸೀಮೆಯಲ್ಲಿ ವಾಸ ಮಾಡಲಿ. ಅವರಲ್ಲಿ ಯಾರಾದರೂ ಯೋಗ್ಯರಾಗಿ ತೋರಿದರೆ ಅವರನ್ನು ನನ್ನ ದನಗಳ ಮೇಲ್ವಿಚಾರಣೆಗೆ ನೇಮಿಸು ಎಂದು ಹೇಳಿದನು. ಸೊ ಈಗ ಯೋಸೇಫ ಐದು ಅಣ್ಣಂದಿರನ್ನ ಕರ್ಕೊಂಡ್ಬಂದು ಫರೋಹನ ಮುಂದೆ ನಿಲ್ಲಿಸ್ತಾನೆ. ಈಗ ಇವರು ಗೋಷೆನ್ ಸೀಮೆಯಲ್ಲಿ ಆ ಪ್ರತ್ಯೇಕವಾಗಿ ವಾಸ ಮಾಡೋದಕ್ಕೆ ಅಪ್ಪಣೆ ಆಗ್ಬೇಕೆಂಬುದಾಗಿ ಫರೋಹನ ಒಂದು ಅಪ್ಪಣೆ ತೆಗೆದುಕೊಳ್ಬೇಕೆಂಬುದಾಗಿ ಯೋಸೇಫನೇ ಹೇಳ್ಕೊಟ್ಟಿರ್ತಾನೆ. ಆ ದೇವರ ಮಕ್ಕಳಿಗೆ ಒಂದು ಪ್ರತ್ಯೇಕತೆ ಇರಬೇಕೆಂಬುದಾಗಿ ಆತನು ದೇವರ ಚಿತ್ತದ ಪ್ರಕಾರ ಬೇಡಿಕೊಳ್ಳಿಕ್ಕೆ ಇವರನ್ನ ಕರೆಸಿರ್ತಾನೆ. ಆಗ ಫರೋಹ ಆ ಕೇಳ್ತಾನೆ, ಆ ಏನೆಂಬುದಾಗಿ, ನೀವು ಎಲ್ಲಿಯವರು, ಏನ್ ಕೆಲಸ ಮಾಡ್ತೀರಾ, ಯಾಕೆ ಬಂದಿದ್ದೀರಾ? ಅವರು ಇರೋ ವಿಷಯ ಹೇಳಿದಾಗ ಸರಿ, ಅವ್ರನ್ನ ಗೋಷೆನ್ ಸೀಮೆಯಲ್ಲಿ ಇರಿಸು ಎಂಬುದಾಗಿ ಫರೋಹ ಅಪ್ಪಣೆ ಕೊಟ್ಬಿಡ್ತಾನೆ. ಸರಿ, ದೇವರು ಯೋಸೇಫನಿಗೆ ವಿಶೇಷತೆ ತೋರಿಸಿ ಯೋಸೇಫನಿಗೆ ಒಂದು ದೊಡ್ಡ ಅಧಿಕಾರವನ್ನು ಐಗುಪ್ತ ದೇಶದಲ್ಲಿ ಕೊಡ್ತಾರೆ. ಗೋಷೆನ್ ಸೀಮೆ ಅನ್ನೋದು ಐಗುಪ್ತ ದೇಶ ಮಾತ್ರವಲ್ಲದೆ ನೈಲ್ ನದಿ ಇದರ ನಾರ್ತ್ ಈಸ್ಟ್ ನಲ್ಲಿ ಇರುವಂತದ್ದಾಗಿದೆ. ಈ ಐಗುಪ್ತರು ದಕ್ಷಿಣ ಮಾತ್ರವಲ್ಲದೆ ಪಶ್ಚಿಮ ಸೀಮೆಗಳನ್ನ ಆಕ್ರಮಿಸಿಕೊಂಡಿರ್ತಾರೆ.
ಆದ್ರೆ ಈ ಸೀಮೆ ಮುಖ್ಯವಾಗಿ ದನ ಕರುಗಳನ್ನ ಸಾಕುವಂತ ಜನರಿಗೆ ಸೀಮಿತವಾಗಿರ್ತದೆ. ಯಾವುದು? ಗೋಷೆನ್ ಸೀಮೆ. ಯಾಕೆ ಗೋಷೆನ್ ಸೀಮೆನೆ ಇವ್ರು ಕೇಳ್ತಾ ಇದ್ದಾರೆ? ಇಲ್ಲಿ ಹೆಚ್ಚು ಐಗುಪ್ತ ಜನರು ಇರಲಿಲ್ಲ. ಹೀಗಾಗಿ ಈ ಒಂದು ಸ್ಥಳ ಮಾತ್ರ ಖಾಲಿ ಆಗಿರ್ತದೆ, ಗೋಷೆನ್ ಸೀಮೆ. ಇದು ಬಹು ಫಲದಾಯಕವಾದಂತ ಸ್ಥಳವೂ ಸಹ ಆಗಿತ್ತು. ಹೀಗಾಗಿ ಯೋಸೆಫನು ಇದನ್ನು ತಿಳ್ಕೊಂಡು ಅವ್ರ ತಂದೆಗೆ ಅಣ್ಣಂದಿರಿಗೆ ಇದೇ ನೀವು ಕೇಳಬೇಕಂತ ಹೇಳ್ಕೊಟ್ಟಿರ್ತಾನೆ. ಈ ಕುರುಬರು ಪ್ರಮುಖವಾಗಿ ಐಗುಪ್ತರಿಗೆ ಅಸಹ್ಯವಾಗಿಯೇ ಕಾಣ್ತಾ ಇದ್ರು. ಈ ರಾಜನ ಒಂದು ಡೈನಾಸ್ಟಿಯಲ್ಲಿ ಯೋಸೇಫನ ಕಾಲದಲ್ಲಿ ಈ ತರ ಕುರುಬ ಜಾತಿಯ ರಾಜರುಗಳು ಇದ್ರು. ಈ ಫರೋಹನು ಸಹ ಕುರುಬ ಜಾತಿಯ ಒಂದು ವಂಶದಿಂದ ಬಂದವನು. ಹೀಗಾಗಿ ದನ ಕರುಗಳನ್ನ ಸಾಕುವಂತ ಒಂದು ಪದ್ಧತಿಗೆ ಆ ಇವರು ಬಹಳ ಈಸಿಯಾಗಿ ಅನುಮತಿ ಕೊಟ್ಬಿಡ್ತಾ ಇದ್ರು. ಸ್ವಲ್ಪ ಕಾಲ ಅಂದ್ರೆ ಸುಮಾರು ನಾನೂರು ವರ್ಷ ಇಲ್ಲಿ ಇರ್ತಾರೆ ಎಂಬುದಾಗಿ ಇವರಿಗೆ ಗೊತ್ತಿರಲಿಲ್ಲ. ಸ್ವಲ್ಪ ಕಾಲ ಎಂಬುದಾಗಿನೇ ಅಣ್ಣಂದಿರು ಫರೋಹನ ಹತ್ರ ಹೇಳ್ತಾರೆ. ಬಟ್ ನಾನೂರು ವರ್ಷ ಇವ್ರು ಇರ್ತಾರೆ ಎಂಬುದಾಗಿ ಅಬ್ರಹಾಮನಿಗೆ ಮಾತ್ರವೇ ಅಲ್ಲಿ ದೇವರು ತಿಳಿಸಿರ್ತಾರೆ. ಈಗ ಅಬ್ರಹಾಮನಿಲ್ಲ. ಹದಿನೈದನೇ ಅಧ್ಯಾಯದಲ್ಲಿ ಅಬ್ರಹಾಮನಿಗೆ ಒಂದು ಕನಸು ಅಲ್ಲಿ ಬರ್ತದೆ. ಆ ನಾನೂರು ವರ್ಷ ಅಲ್ಲಿ ಇವರು ಆ ಅಡಿಯಾಳುಗಳಾಗಿರ್ತಾರೆ, ಆಮೇಲೆ ಅವರು ಬಿಡುಗಡೆ ಆಗ್ತಾರೆ ಅನ್ನೋದೆಲ್ಲ ದೇವರು ಅಬ್ರಹಾಮನ್ ಮಾತ್ರ ತಿಳಿಸಿದ್ರು. ಹೀಗಾಗಿ ಅವರು ಜಸ್ಟ್ ಸ್ವಲ್ಪ ಕಾಲ ಅಂತ ಹೇಳಿದ್ದು ಗೊತ್ತಿಲ್ಲದೆ ಕೇಳಿರ್ತಾರೆ. ಹೇಗೂ ದೇವರು ಕೊಟ್ಟಂತ ಒಂದು ವಾಗ್ದಾನ, ತನ್ನ ಮಗನಿಗೆ ಸೇವಕನಾದ ಅಬ್ರಹಾಮನಿಗೆ ಕೊಟ್ಟಂತ ವಾಗ್ದಾನ ಇವಾಗ ನೆರವೇರ್ತಾ ಇದೆ. ಸೊ ಹೀಗಾಗಿ ಇದು ಇಂಡೈರೆಕ್ಟ್ ಆಗಿ ದೇವರ ಕೈ ಇರೋದನ್ನ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಇದರಿಂದ ನಮಗೆ ಏನ್ ಸಂದೇಶ ಎಂಬುದಾಗಿ ನಾವು ನೋಡುವಾಗ, ಕೆಲವು ವೇಳೆ ನಮ್ಮ ಜೀವಿತದಲ್ಲಿ ದೇವರು ನಮ್ಮನ್ನು ನಡೆಸುವಂತ ವಿಧಾನವೇ ಆಶ್ಚರ್ಯವಾಗಿರ್ತದೆ. ನಮ್ಮ ಒಂದೊಂದು ಹೆಜ್ಜೆ ದೇವರಿಂದ ನೇಮಿತವಾಗಿರ್ತದೆ ಎಂಬುದಾಗಿ ನಾವು ತಿಳ್ಕೊಳ್ಳೋರಾಗಿರ್ಬೇಕು ಪ್ರಿಯರೇ. ಹೀಗಾಗಿ ಇಲ್ಲಿ ಗೋಷೆನ್ ಸೀಮೆ ಇವರಿಗೆ ಸೀಮಿತವಾಗಿರ್ತದೆ, ನೇಮಿತವಾಯಿತು. ಪ್ರಿಯ ದೇವರ ಮಕ್ಕಳೇ, ನಿಮಗೂ ಸಹ ನಿಮ್ಮ ಜೀವಮಾನದಲ್ಲಿ ನಿಮ್ಮ ಕೆಲಸ ಇರಬಹುದು, ನಿಮ್ಮ ಬಿಸ್ನೆಸ್ ಇರ್ಬೋದು, ನಿಮ್ಮ ಸಭೆಗಳಿರ್ಬೋದು, ಸೇವೆಗಳಿರ್ಬೋದು, ಕುಟುಂಬ ಇರ್ಬೋದು, ಗಂಡು ಹೆಣ್ಣು ಇರ್ಬೋದು, ಮದುವೆ ಆಗೋದ್ರ ವಿಷಯ ಇರ್ಬೋದು, ಇದೆಲ್ಲ ದೇವರು ನೇಮಿಸಿರ್ತಾರೆ. But we have to seek God's face. ನಾವು ದೇವರ ಮುಖವನ್ನ ನಾವು ಯಾವಾಗ ಹುಡುಕ್ತೀವೋ ಖಂಡಿತವಾಗಿ ದೇವರು ನಮ್ಗೆ ಎಲ್ಲವನ್ನ ದಯಪಾಲಿಸೋರಾಗಿದ್ದಾರೆ. ಕರ್ತನು ತಾನೇ ಎಲ್ಲರನ್ನು ಆಶೀರ್ವಾದ ಮಾಡ್ಲಿ. ಆಮೇನ್. ಪ್ರಾರ್ಥಿಸೋಣವಾ? ಒಂದು ವೇಳೆ ನಿಮ್ಮಲ್ಲಿ ಯಾರಾದ್ರೂ ಯಾವ್ದಾದ್ರು ವಿಷಯವಾಗಿ ಮನೆ ಇರ್ಬೋದು, ಅಥವಾ ಲೈಫ್ ಪಾರ್ಟ್ನರ್ ಇರ್ಬೋದು, ಅಥವಾ ನಿಮ್ಮ ಜೀವಿತದಲ್ಲಿ ಆ ಎಜುಕೇಶನ್ ಯಾವ ಕಾಲೇಜ್ಗೆ ಹೋಗ್ಬೇಕಂತಿರ್ಬೋದು, ಯಾವ ಜಮೀನ್ ತಗೊಳ್ಬೇಕು, ಯಾವ ಬಿಲ್ಡಿಂಗ್ ತಗೊಳ್ಬೇಕು, ಇದೆಲ್ಲ ನಿಮಗೆ ಕನ್ಫ್ಯೂಷನ್ ಆಗಿದ್ರೆ ಭಯ ಪಡಬೇಡಿ. ದೇವರು ಎಲ್ಲವನ್ನ ತಕ್ಕ ಕಾಲದಲ್ಲಿ ನಿಮಗೆ ನಡೆಸ್ತಾರೆ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ತಂದೆ ಆದವರು, ನಿಮಗೆ ಸ್ತೋತ್ರ. ನಮ್ಮೊಂದಿಗೆ ನೀವು ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಅಪ್ಪ ತಂದೆ ಆದವರೇ, ನಮ್ಮ ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ. ಈಗ ಸ್ವಾಮಿ, ಈ ಸಂದರ್ಭದಲ್ಲಿ ದೇವಾ ತಂದೆ ಆದ ದೇವರೇ, ಬಲಪಡಿಸು, ನಡೆಸು. ಯಾರ್ಯಾರು ಯಾವ ವಿಷಯದಲ್ಲಿ ಇವತ್ತು ಹುಡುಕ್ತಾ ಇದ್ದಾರೋ ಆ ವಿಷಯದಲ್ಲಿ ಅವರಿಗೆ ಫೇವರ್ನ ಕೊಡು, ವಿಶೇಷ ದಯೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.